ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯ ದರ್ಶನಿ ಮಂದಾಕಿನಿ.
ಶ್ರೀ ಮಾರುತೇಶ್ವರ ನವಯುವಕ ನಾಟ್ಯ ಸಂಘ, ಗರಗಪಳ್ಳಿ, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ ಇವರು
ಶ್ರೀ ವೀರಭದ್ರೇಶ್ವರ ನಾಟ್ಯವಸ್ತು ಭಂಡಾರ ಪ್ರೊಪರೈಟರ್ ದಾಸಮಯ್ಯ ಮಂಠಾಳ್ ಕಮಲಾಪುರ್ ಇವರ ಭವ್ಯ ರಂಗಸಜ್ಜಿಕೆಯಲ್ಲಿ
ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಿರಂತರ ಮೂರು ದಿನಗಳ ಕಾಲ
ಪ್ರತಿದಿನ ರಾತ್ರಿ ಹತ್ತು ಮೂವತ್ತು ಗಂಟೆಗೆ
ಶ್ರೀ ಬಸಯ್ಯ ಸ್ವಾಮಿ ಹಿರೇಮಠ್ ಹಾಗೂ
ಶ್ರೀ ಫೈಜುದ್ದೀನ್ ಬಿಚಕತ್ತಿ ಇವರ ಸಾರಥ್ಯದಲ್ಲಿ
ಗರಗಪಳ್ಳಿಯಲ್ಲಿ ಅಭಿನಯಿಸುವ ಸುಂದರ ಸಾಮಾಜಿಕ ನಾಟಕ
ಮಗ ಹೋದರು ಮಾಂಗಲ್ಯ ಬೇಕು,
ಮಗ ಹೋದರು ಮಾಂಗಲ್ಯ ಬೇಕು, ಅರ್ಥಾತ್
ಹೆತ್ತವಳ ಹಾಲು ವಿಷವಾಯಿತು.
ಹೆತ್ತವಳ ಹಾಲು ವಿಷವಾಯಿತು.
ಶ್ರೀ ಯಲ್ಲೇಶ್ ಯಾಳಗಿ ವಿರಚಿತ ಸುಂದರ ಸಾಮಾಜಿಕ ನಾಟಕ
ಮಗ ಹೋದರು ಮಾಂಗಲ್ಯ ಬೇಕು. ಕಥಾ ನಿರ್ದೇಶಕರು
ಶ್ರೀ ದಯಾನಂದ ಶೇಜಾಳೆ ಅಕ್ಕಳವಾಡಿ.
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು
ಸತತವಾಗಿ ಮೂರು ದಿನಗಳ ಕಾಲ
ಪ್ರತಿದಿನ ರಾತ್ರಿ ಹತ್ತು ಮೂವತ್ತು ಗಂಟೆಗೆ
ಶ್ರೀ ಮಾರುತೇಶ್ವರ ನವಯುವಕ ನಾಟ್ಯ ಸಂಘ ಗರಗಪಳ್ಳಿ ಇವರು
ಗರಗಪಳ್ಳಿಯಲ್ಲಿ ಶ್ರೀ ವೀರಭದ್ರೇಶ್ವರ ನಾಟ್ಯವಸ್ತು ಭಂಡಾರ ಕಮಲಾಪುರ್ ಇವರ ಭವ್ಯ ರಂಗಸಜ್ಜಿಕೆಯಲ್ಲಿ
ಶ್ರೀ ಬಸಯ್ಯಸ್ವಾಮಿ ಹಿರೇಮಠ್ ಹಾಗೂ
ಶ್ರೀ ಫೈಜುದ್ದೀನ್ ಬಿಚಕತ್ತಿ ಇವರ ಸಾರಥ್ಯದಲ್ಲಿ ಅಭಿನಯಿಸುವ
ಸುಂದರ ಸಾಮಾಜಿಕ ನಾಟಕ
ಮಗ ಹೋದರು ಮಾಂಗಲ್ಯ ಬೇಕು,
ಮಗ ಹೋದರು ಮಾಂಗಲ್ಯ ಬೇಕು, ಹೆತ್ತವಳ ಹಾಲು ವಿಷವಾಯಿತು.
ಅರ್ಥಾತ್
ಕಥಾ ಸಂಚಾಲಕರು
ಶ್ರೀ ವೀರಣ್ಣ ಕಲ್ಶೆಟ್ಟಿ,
ಶ್ರೀ ಮೋಹನ್ ರೆಡ್ಡಿ ಚುಕ್ಕಾರೆಡ್ಡಿ ಪೊಲೀಸ್,
ಶ್ರೀ ಶ್ರೀಶೈಲ್ ಸ್ವಾಮಿ ಹಿರೇಮಠ್,
ಶ್ರೀ ಪ್ರತಾಪ್ ರೆಡ್ಡಿ ಬಾಬರೆಡ್ಡಿ ಹಾಗೂ
ಶ್ರೀ ಸಂತೋಷ್ ಬೋಯಿನ್. ಸಂಗೀತ ಬಳಗ
ಶ್ರೀ ಗಾನಯೋಗಿ ಸಂಗೀತ ಬಳಗ ಶ್ರೀ ಅಶೋಕ್ ಬಿ ಆಳಂದ್.
ಸ್ವಪ್ನಲೋಕ ಸುಂದರ ನೀವು, ಈ ಹೃದಯ ಕರೆಸಲು ತಾವು, ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ.
ಪಾತ್ರ ಪರಿಚಯ.
ನಟವರ್ಗ
ಕಥಾನಾಯಕ ಧನರಾಜನ ಪಾತ್ರದಲ್ಲಿ
ಶ್ರೀ ರವಿಕುಮಾರ್ ಹೂಗಾರ್,
ಸಹ ಕಥಾನಾಯಕ ರುದ್ರನ ಪಾತ್ರದಲ್ಲಿ
ಶ್ರೀ ಫಕೀರಪ್ಪ ತಳವಾರ್,
ಖಳನಾಯಕ ಮಹಂತೇಶನ ಪಾತ್ರದಲ್ಲಿ
ಶ್ರೀ ಜಗನ್ನಾಥ್ ಸೈದಾಪುರ್,
ಪ್ರಿಯತಮ ಅರವಿಂದನ ಪಾತ್ರದಲ್ಲಿ
ಶ್ರೀ ಗುಂಡಪ್ಪ ಭಂಗಿ,
ನರಹರಿಯ ಹಾಸ್ಯ ಪಾತ್ರದಲ್ಲಿ
ಶ್ರೀ ಹುಸೇನ್ ಮೋಜನ್,
ನರಸ್ಯಾನ ಹಾಸ್ಯ ಪಾತ್ರದಲ್ಲಿ
ಶ್ರೀ ಸುಭಾಷ್ ಭಂಗಿ
ಹಾಗೂ ಕಾಳದುಷ್ಟ ಊರಿನ ರೈತನ ಪಾತ್ರದಲ್ಲಿ
ಶ್ರೀ ಶ್ರೀಕಾಂತ್ ಜಮಾದಾರ್.
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಜಿನಾಗ ವಸ್ತಿ ಮಾಡಾಕ.
ನಟಿವರ್ಗ:
ಕಥಾನಾಯಕಿ ಮಹಾದೇವಿ ಪಾತ್ರದಲ್ಲಿ, ಸಹಕಥಾನಾಯಕಿ ಅಂಬಿಕಾ ಪಾತ್ರದಲ್ಲಿ ಹಾಗೂ ಸುಂದರಿ ಹಾಸ್ಯ ಪಾತ್ರದಲ್ಲಿ
ರೇಣುಕಾ ಬಾದಾಮಿ, ಮಂಜುಳಾ ಬೆಂಗಳೂರು, Shobha Mangaluru.
Special special dancer
Jyothi Dudani ಇವರ ಅಮೋಘ ನೃತ್ಯ ನೋಡಲು ತಪ್ಪದೆ ಬನ್ನಿ ಗರಗಪಳ್ಳಿ ಗ್ರಾಮಕ್ಕೆ. ನಾಟಕ
ಮಗ ಹೋದರು ಮಾಂಗಲ್ಯ ಬೇಕು.
ಮಗ ಹೋದರು ಮಾಂಗಲ್ಯ ಬೇಕು, ಅರ್ಥಾತ್
ಹೆತ್ತವಳ ಹಾಲು ವಿಷವಾಯಿತು.
ಹೆತ್ತವಳ ಹಾಲು ವಿಷವಾಯಿತು. ಮೇಕಪ್
ಶ್ರೀ ವೆಂಕಟೇಶ್ ತೇಲಿ.
ಏ ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಮಸ್ತಿ ಮಾಡಕ.
ನಮ್ಮ ಸಂಘದ ಮಾಲೀಕರು
ಶ್ರೀ ರಾಜರೆಡ್ಡಿ ಗವರೆಡ್ಡಿ,
ಶ್ರೀ ಗೋಪಾಲ್ ರೆಡ್ಡಿ ಚಂದಾರೆಡ್ಡಿ,
ಶ್ರೀ ನಾಗರೆಡ್ಡಿ ಮಾಲಿ ಪಾಟೀಲ್,
ಶ್ರೀ ಗೋವರ್ಧನ್ ರೆಡ್ಡಿ ಗೌರೆಡ್ಡಿ,
ಶ್ರೀ ರೇವಣಸಿದ್ದಯ್ಯ ಸ್ವಾಮಿ ಹಿರೇಮಠ ಗ್ರಾಮ ಪಂಚಾಯತ್ ಸದಸ್ಯರು,
ಶ್ರೀ ವೀರಣ್ಣ ಹುಲಿ,
ಶ್ರೀ ವೀರಣ್ಣ ಕಲಶೆಟ್ಟಿ,
ಶ್ರೀ ವೀರಾರೆಡ್ಡಿ ಬಾಬಾರೆಡ್ಡಿ,
ಶ್ರೀ ಪ್ರಹ್ಲಾದ್ ಪೂಜಾರಿ
ಶ್ರೀ ಮಲ್ಲಿಕಾರ್ಜುನ್ ಬೆಲ್ಲದ್.
ಹಾಗೂ ಶ್ರೀ ಶಿವಕುಮಾರ್ ಬೆನ್ನೂರ್.
ನಮ್ಮ ಸಂಘದ ಟಿಕೆಟ್ ದರ
ಕುರ್ಚಿ ಎರಡ್ನೂರು ಮತ್ತು ನೂರ ಐವತ್ತು ರೂಪಾಯಿ.
ನೆಲ ಕೇವಲ ನೂರು ರೂಪಾಯಿ ಮಾತ್ರ.
ಅಂದು ಇಂದು ಎನ್ನದೆ ಬಂದು ನೋಡಿ ನಾಟಕ
ಮಗ ಹೋದರು ಮಾಂಗಲ್ಯ ಬೇಕು.
ಮಗ ಹೋದರು ಮಾಂಗಲ್ಯ ಬೇಕು, ಅರ್ಥಾತ್
ಹೆತ್ತವಳ ಹಾಲು ವಿಷವಾಯಿತು.
ಹೆತ್ತವಳ ಹಾಲು ವಿಷವಾಯಿತು. ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು
ಪ್ರತಿದಿನ ರಾತ್ರಿ ಹತ್ತು ಮೂವತ್ತು ಗಂಟೆಗೆ
ಶ್ರೀ ವೀರಭದ್ರೇಶ್ವರ ನಾಟ್ಯವಸ್ತು ಭಂಡಾರ ಕಮಲಾಪುರ್ ಇವರ ಭವ್ಯ ರಂಗಸಜ್ಜಿಕೆಯಲ್ಲಿ
ಶ್ರೀ ಮಾರುತೇಶ್ವರ ನವಯುವಕ ನಾಟ್ಯ ಸಂಘ ಗರಗಪಳ್ಳಿ ಇವರು
ಗರಗಪಳ್ಳಿಯಲ್ಲಿ ಸಾದರಪಡಿಸುತ್ತಿರುವ ಮೂವತ್ತೆರಡನೆಯ ಕಲಾಕುಸುಮ
ಮಗ ಹೋದರು ಮಾಂಗಲ್ಯ ಬೇಕು.
ಮಗ ಹೋದರು ಮಾಂಗಲ್ಯ ಬೇಕು, ಅರ್ಥಾತ್
ಹೆತ್ತವಳ ಹಾಲು ವಿಷವಾಯಿತು.
ಕೇವಲ ಮೂರೇ ಮೂರು ಪ್ರಯೋಗಗಳು ಮಾತ್ರ.
ನೀನೇ ಮಿನುಗುತಾರೆ ನಿನ್ನ ಮೊಗವ ತೋರೆ ಸ್ವರ್ಗದ.